ಸರ್ ನಮಸ್ಕಾರ, ನನ್ನ ಹೆಸರು ಷಡಾಕ್ಷರಪ್ಪ ಅಂತ. ನಮ್ಮ ಊರು ಕೊಂಡಜ್ಜಿ. ನಮಗೆ ಪಿಲಾಪುರದ ಹತ್ರ ತೋಟ, ತೆಂಗಿನ ತೋಟ ಐತೆ. ಈ ತೆಂಗಿನ ತೋಟ ಸುಮಾರು ಇಪ್ಪತ್ತು ವರ್ಷದ ತೋಟ. ಇಲ್ಲಿಗೆ ಬ- ಆರಂಭಿಕವಾಗಿ ನಾವು ವ್ಯವಸಾಯ ಮಾಡ್ಬೇಕಾದ್ರೆ ಕೆಲವೊಂದು ರೋಗಗಳು ಪ್ರಾರಂಭ ಆದಂದ್ರೆ ಒಂದು ಕಾಂಡ ಸುರಿಯೋ ರೋಗ, ಅವು ಮ- ಸುಳಿ ಕೊಡೆ ರೋಗ ಅವು ಬಂದು ಯಾಕೆ ಕಂಟ್ರೋಲ್ ಆಗ್ತಿಲ್ಲ ಅಂತೇಳಿ ನಾವು ತೋಟಗಾರಿಕೆ ಇಲಾಖೆಯವ್ರನ್ನ ಕೇಳಿದಾಗ ಅವ್ರು ಬೇವಿನ ಪುಡಿನ ಕೊಡ್ರಿ, ಇಲ್ಲಿ ಕಾಟಿನರಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಅಲ್ಲಿಗೆ ನಾವು ಹೋಗಿ ಆ ಬೇವಿನ ಪುಡಿ ತಂದು ಈ ಕಂಟಿನ್ಯೂಯಸ್ ಆಗಿ ಐದಾರು ವರ್ಷದಿಂದಲೂ ಕೊಡ್ತಾ ಇರೋದ್ರಿಂದ ಈ ಕಾಂಡ ಸೋರೋ ರೋಗ ಕೂಡ ಕಂಟ್ರೋಲ್ ಆಗಿದೆ. ಈಗ ಪ್ರತಿ ವರ್ಷ ಮೂರ್ ಮೂರು ಕೆಜಿ ಕೊಡ್ತಾ ಬಂದಿದ್ದೀವಿ. ಮತ್ತಿನ್ನು ಚೆನ್ನಾಗಿ ಅನುಕೂಲ ಆಗಿದಾವೆ. ಇನ್ನು ಮುಂದೆ ಅನುಕೂಲ ಆಗುತ್ತೆ, ಐದೈದು ಕೆಜಿ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಅದನ್ನ ಕೊಡಬೇಕು ಅಂತ ಕೊಟ್ಟು ಪ್ರಾಯೋಗಿಕ ನೋಡೋದಕ್ಕೆ ನಾವು ತಯಾರಾಗಿದ್ದೀವಿ. ಈ ಸಾರಿ ಐದು ಕೆಜಿ ಕೊಡಬೇಕು ಅಂತ ಮಾಡಿದ್ದೀವಿ. ಇದು ಒಳ್ಳೆ ಪುಡಿ, ಬೇವಿನ ಪುಡಿ ಬೀಜದವ್ರಿಗೆ ಎಣ್ಣೆ ತೆಗಿಯಲ್ಲ ಇವರು. ಎಣ್ಣೆ ತೆಗಿದಂಗೆ ಒಳ್ಳೆ ಬೇವಿನ ಪುಡಿಯನ್ನೇ ಕೊಡೋದ್ರಿಂದ ಇದು ಚೆನ್ನಾಗೈತೆ. ಮೊದಲೆಲ್ಲ ಅದಕ್ಕಿಂತ ಮುಂಚೆ ನಾವು ಇದು ಯಾವ್ಯಾವ್ದೋ ಕಂಪ್ನಿದು ಅಂತೇಳಿ ಹಿಂಡಿ ಕೊಡ್ತಿದ್ರು. ಆ ಹಿಂಡಿ ತಂದು ಹಾಕಿದಾಗ ಅದ್ರಾಗ ಏನು ವರ್ಕೌಟ್ ಆಗ್ಲಿಲ್ಲ. ಈ ಪುಡಿ ತಂದು ಹಾಕಿದ ಮೇಲೆ ಅದು ಐದು ಕೆ ಜಿ ಕೊಡೋದು ಒಂದೇ, ಇದು ಒಂದು ಕೆ ಜಿ ಕೊಡೋದು ಒಂದೇ ಅಂತೇಳಿ ಪ್ರಾರಂಭ ಮಾಡಿದೀವಿ. ಈಗ ಅದು ಅನುಕೂಲ ಆಗ್ತೈತೆ ನಮಗೆ. ಇದನ್ನು ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಕೆಲವೊಂದು ರೋಗಗಳು ಕಂಟ್ರೋಲ್ ಆಗ್ತವೆ ಅಂತ ನಮ್ಮ ನಂಬಿಕೆ ಇದೆ. ಕೆಲವು ರೋಗಗಳು ಈಗಾಗಲೇ ಕಂಟ್ರೋಲ್ ಆಗಿದಾವೆ. ಇಲ್ಲಿ ನಮ್ದು ಇನ್ನೂರು ಗಿಡದಾಗ ಯಾವ ಮರನೂ ಕೂಡ ಯಾವುದೇ ರೋಗ ಇಲ್ದಂಗೆ ಬಂದಿದಾವೆ. ನಾವು ಯಾವಾಗಲೂ ಕಾಟಿನರಿನಲ್ಲೇ ತಂದು ಹಾಕೋದು ಪ್ರತಿ ವರ್ಷನೂ. ಈಗ ಮೂರ್ ನಾಲ್ಕು ವರ್ಷದಿಂದನೂ ತಂದು ಹಾಕ್ತಾ ಇದೀವಿ. ಅಲ್ಲಿ ಒಳ್ಳೆ ಬೇವಿನ ಪೂಜ ಪುಡಿ ಸಿಗುತ್ತೆ. ಎಲ್ಲರೂ ಉಪಯೋಗಿಸ್ಬೇಕಾದಂತ ರೈತರು ಖಂಡಿತ ಅಲ್ಲಿಗೆ ಹೋಗಿ ಕಾಟಿನರಿಗೆ ಹೋಗಿ ಆ ಬೇವಿನ ಬೀಜದ ಪುಡಿನ ತಂದು ಹಾಕ್ರಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಆ, ನಾವು ಕೂಡ ಮುಂದೆ ಹಾಕ್ತಿವಿ. ಬೇಕಾದಷ್ಟು ರೋಗಗಳು ಈಗಾಗಲೇ ಕಂಟ್ರೋಲ್ ಆಗಿದಾವೆ.